Hello guys, welcome back to my channel. ನಮ್ಮ ಮನೇಲಂತೂ ಫುಲ್ ಚಳಿ ಇದೆ, ಸೊ ಹಾಗಾಗಿ ಹುಟ್ಟಿಗೆಲ್ಲ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಸೊ ಇವಾಗ ನಾನು ರಾಗಿ ಗಂಜಿ ಮಾಡ್ಕೊತಾ ಇದ್ದೀನಿ. ಸೊ ನನ್ನ ಬಾಡಿ ನೇಚರ್ ಬಂದು ಹೀಟ್ ಟೈಪ್, ಸೊ ಪಿತ್ತ ಟೈಪ್ ಅಂತಲೇ ಹೇಳ್ಬೋದು. ಹಾಗಾಗಿ ಗಂಜಿ ಕುಡಿಯೋಣ. ಈ ಮಧ್ಯೆ ಬಿಟ್ಬಿಟ್ಟಿದ್ದೆ, ಯಾಕೆಂದರೆ ಸ್ವಲ್ಪ ನನ್ನ ಮಗನಿಗೆ ಹುಷಾರು ತಪ್ಪಿತ್ತು. ಹಿಂದಿನ ಬ್ಲಾಗಲ್ಲಿ ನೋಡ್ಬೋದು ನೀವು, ನಾನು ಹೇಳಿದ್ದೆ 2-3 ವೀಕ್ಸಿಂದ ಅವನು ಫುಲ್ಲು ಅವ್ನು ನೋಡ್ಕೊಳ್ಳೋದೆ, ಸರಿಯಾದ ನಿದ್ದೆ ಇಲ್ಲ, ಊಟ ಇಲ್ಲ, ಆ ಥರ ಆಗಿಬಿಟ್ಟಿತ್ತು. ಅವನು ಊಟ ಮಾಡ್ತಾ ಇರಲಿಲ್ಲ. ಅವನಿಗೆ ತಿನ್ಸಿದ್ರೆ ಎಲ್ಲ ಉಗ್ಯೋದು, ತಿನ್ನಲ್ಲ ಅಂತ ಹಠ ಮಾಡೋದು, ಆ ಥರದ್ದೆಲ್ಲ ಮಾಡ್ತಾಯಿದ್ದ. ಸೊ ಅದೇ ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಆಗಿಬಿಟ್ಟಿತ್ತು. ಸೊ ಈಗ ಸ್ವಲ್ಪ ಹುಷಾರೆಲ್ಲ ಕಮ್ಮಿ ಆಗ್ತಾಯಿದೆ, ಬಟ್ ಇನ್ನು ಕಫ ಮಾತ್ರ ನಿಂತಿಲ್ಲ, ಗೊರ್ಗರ್ ಅನ್ನೋದೇನೋ ಇದೆ. ನೋಡಬೇಕು, ಇನ್ನೂ ಸ್ವಲ್ಪ ಟೈಮ್ ತೊಗೊಳುತ್ತೆ ಅವನು ಹುಷಾರಾಗೋದಕ್ಕೆ. ರಾಗಿ ಗಂಜಿ ಯಾರೆಲ್ಲ ಕುಡಿತೀರಾ? ನನಗಂತೂ ತುಂಬಾ ಇಷ್ಟ. ಇದನ್ನು ಮಜ್ಜಿಗೆಗೆ ಹಾಕ್ಕೊಂಡು ಸ್ವಲ್ಪ ಚಿಯಾ ಸೀಡ್ಸ್ ಹಾಕ್ಕೊಂಡು ನಾನು ಕುಡಿತೀನಿ, ತುಂಬ ಒಳ್ಳೆಯದು. ಬಟ್ ಏನೇ ತಿನ್ನೋದಕ್ಕೂ ಮುಂಚೆ ರಾಗಿ ಗಂಜಿ ಕುಡಿದ್ರೆ ತುಂಬ ಬೆನಿಫಿಟ್ಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೇ ಮಾಡ್ತಾಯಿದ್ದೀನಿ. ಇಲ್ಲಿ ಚಿಯಾ ಸೀಡ್ಸ್ ಮಜ್ಜಿಗೆಲ್ಲೇ ಹಾಕ್ಬಿಟ್ಟು ನೆನೆ ಹಾಕಿದ್ದೀನಿ. ಸೊ ಇದು ಕುದ್ದಿ ಒಂದು 10 ಮಿನಿಟ್ಸು, ಅದು ಆರು ಅಷ್ಟೊತ್ತಿಗೆ ಒಂದು 15-20 ಮಿನಿಟ್ಸ್ ಆಗುತ್ತೆ. ಹಾಗಾಗಿ ಅದು ನೆನ್ಕೊಳ್ಳುತ್ತೆ. ಸೊ ಹಾಗಾಗಿ ನೋ ವರೀಸ್. ಇಲ್ಲಿ ಪಾಪುಗೆ ಹಾಲು ಕಾಯೋಕ್ಕಿಟ್ಟಿದ್ದೀನಿ, ಮಲಗಿದ್ದಾನೆ ಅವನು. ಇತ್ತೀಚೆಗಂತೂ ತುಂಬ ಹಠ ಮಾಡೋದು ಕಲ್ತ್ಬಿಟ್ಟಿದ್ದಾನೆ. ಈ ಗಂಡ್ಮಕ್ಳು ಪಾಪುಗಳೇ ಈಗ ಅಂತೂ ನಿಜವಾಗ್ಲೂ ಗೊತ್ತಿಲ್ಲ, ಗಂಡ್ಮಕ್ಳು ಮಾತ್ರ ತುಂಬ ತೀಟೆ ಅಂತ ಅನಿಸುತ್ತೆ ನನಗಂತೂ. ನಮ್ಮ ಮನೆ ಹತ್ರ ಗಣೇಶ ಕೂರಿಸ್ತಾ ಇದ್ದಾರೆ. ಗಣೇಶ ಹಬ್ಬದ ಟೈಮ್ನಲ್ಲಿ ಕೂರಿಸ್ಲಿಲ್ಲ, ಯಾಕೆ ಅಂತ ಅಂದರೆ ಅವು ಯಾಕೆ ಅವಾಗ ಕೂರಿಸ್ತಿಲ್ಲ ಅಂತ ಕೇಳಿದ್ದಕ್ಕೆ ನಮ್ಮಮ್ಮನೂ ಇದ್ದರು, ಅವ್ರು ಕೇಳಿದ್ರು ಅವಾಗ ದುಡ್ಡು ಕಲೆಕ್ಷನ್ ಮಾಡೋಕ್ಕೆ ಬಂದಾಗ. ಅವ್ರು ಹೇಳಿದ್ದೇನು ಅಂತ ಅಂದರೆ, ಈ ಟೈಮ್ನಲ್ಲಿ ಗಣೇಶನ ರೇಟ್ ಆಗಿರ್ಬೋದು, ಹೂವದ ರೇಟು ಎಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ. ಹಾಗಾಗಿ ಇಲ್ಲ, ಈ ಸತಿ ಕೂರಿಸ್ತಿಲ್ಲ, ನೆಕ್ಸ್ಟ್ ವೀಕ್ ಕೂರಿಸ್ತೀವಿ ಅಂತ. ಮೇ ಬಿ ಮಂಡೇ ಅಥವಾ ಟ್ಯೂಸ್ಡೇನೋ ವೆಡ್ನೆಸ್ಡೇನೋ ಇಲ್ಲ ಆವಾಗ ಕೂರಿಸ್ಬೋದು ಅಂತ ಅಂದ್ಕೊಂಡಿದ್ದೆ. ಯಾಕೆಂದರೆ ನಿನ್ನೆ ಎಲ್ಲ ರೋಡ್ ಕ್ಲೀನ್ ಮಾಡಿಸ್ತಾಯಿದ್ರು ಎಲ್ಲ. ಸೊ ನಮ್ಮ ಕಿಟಕಿಯಿಂದಲೇ ಗಣೇಶ ಕಾಣಿಸ್ತಾನೆ ಇಲ್ಲೇ ಆಪೋಸಿಟ್. ಸೊ ಹಿಂಗಿಂದಲೇ ನೋಡ್ಬೋದು. ಸೊ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಈ ಗಣೇಶ ಹಬ್ಬ ಆ ಥರದ್ದೆಲ್ಲ ಮಾಡ್ತಾಯಿದ್ವಿ. ಅಂದರೆ ನಮ್ಮ ರೋಡಲ್ಲಿ ಕೂರಿಸೋರು, ನಾವಿನ್ನೂ ಚಿಕ್ಕ ಚಿಕ್ಕವರೆಲ್ಲ ಹೋಗ್ತಿದ್ವಿ, ಆರ್ಕೆಸ್ಟ್ರಾಗಳಿಡೋರು, ತುಂಬ ಗ್ರ್ಯಾಂಡಾಗೆಲ್ಲ ಮಾಡ್ತಾಯಿದ್ರು, ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿರ್ತಿತ್ತು ಅವಾಗ ಎಂಜಾಯ್ ಮಾಡೋಕ್ಕೆ. ಈಗೆಲ್ಲ ಅಷ್ಟು ನೋಡಿಲ್ಲ ಬ್ಯಾಂಗ್ಳೂರಿಗೆ ಬಂದಾಗಿಂದ. ಅದು ಈ ಏರಿಯಾದಲ್ಲಿ ಇವಾಗ ತುಂಬ ದೇವಸ್ಥಾನಗಳ್ದು ಇದು ಜಾತ್ರೆಗಳು ಅದು ಇದು ಎಲ್ಲ ತುಂಬ ಮಾಡ್ತಾ ಇರ್ತಾರೆ ಯಲಚೇನಹಳ್ಳಿಲಿ. ಹಾಗಾಗಿ ನೋಡೋದು ತುಂಬ ಚಾನ್ಸು ಸಿಕ್ಕಿದೆ ಈ ಸತಿ ಮಾತ್ರ. ನೋಡೋಣ ಎಷ್ಟು ದಿವಸ ಆಗುತ್ತೆ ಈ ಮನೇಲಿ ಇರೋವರೆಗೂ. ಅವಾಗೆಲ್ಲ ಈ ಥರದ್ದೆಲ್ಲ ದೇವ್ರ ಫಂಕ್ಷನ್ಸ್ ಆಗಿರ್ಬೋದು, ಏನಾಗಿರ್ಬೋದು, ಅದನ್ನೆಲ್ಲ ನೋಡ್ತಾ ಇರ್ಬೋದು ಅಂತಲೇ ಹೇಳ್ಬೋದು. ನೋಡೋಣ, ಗಣೇಶನ ಫಂಕ್ಷನ್ ಏನಾದರೂ ಆದಷ್ಟು ಬೇಗ ಮಾಡಿದ್ರೆ ಅದ್ರದ್ದು ವೀಡಿಯೋ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಸೊ ಬ್ರೇಕ್ಫಾಸ್ಟಿಗೆ ದೋಸೆ ಮತ್ತು ಕೈಮಾ ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಮಾಡಬೇಕು. ಬನ್ನಿ, ಇವತ್ತು ಸಂಡೇ ಆಗಿರೋದ್ರಿಂದ ನಾನ್ ವೆಜ್ ತುಂಬ ತಿಂಗಳೇ ಆಗೋಗಿತ್ತು ಕೈಮಾ ತಿಂದು. ಸೊ ಇವತ್ತು ಟ್ರೈ ಮಾಡೋಣ. ಸೊ ಇದು ನಾನೇ ಹಾಕಿರೋವಂಥ ಉಪ್ಪಿನಕಾಯಿ, ಕಿರಳಿಕಾಯಿ ಉಪ್ಪಿನಕಾಯಿ. ಕಿರಳಿಕಾಯಿ, ಅರಳಿಕಾಯಿ ಏನಾದರೂ ಒಬ್ಬೊಬ್ಬರು ಒಂದೊಂದು ಥರ ಅಂತಾರೆ. ನಮ್ಮ ಮನೇಲಿ ಇದು ಕಿರಳಿಕಾಯಿ ಅಂತ ಅಂತೀವಿ. ಫಸ್ಟ್ ಟೈಮ್ ಹಾಕಿರೋದು ಉಪ್ಪಿನಕಾಯಿ, ತುಂಬಾ ಸಕ್ಕತ್ತಾಗಿ ಬಂದಿದೆ. ನಾನು ಯೂಟ್ಯೂಬ್ ನೋಡಿಕೊಂಡೆ ಹಾಕಿದ್ದು. ತುಂಬ ಯೂಟ್ಯೂಬ್ ಚಾನಲ್ಸೆಲ್ಲ ಸರ್ಚ್ ಮಾಡಿ ಒಬ್ಬೊಬ್ರದ್ದು ಒಂದೊಂದು ಥರ ರೆಸಿಪೀಸ್ ಇತ್ತು. ಬಟ್ ನನಗೆ ಯಾವ ಥರ ಅಡ್ಜಸ್ಟ್ ಆಗುತ್ತೆ, ಕಂಫರ್ಟಬಲ್ ಇದೆ, ಈಸಿಯಾಗಿ ಮಾಡ್ಬೋದು ಅನ್ನೋದನ್ನು ನಾನು ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಂಡು ನಾನು ಮಾಡಿದ್ದೀನಿ. ಬಟ್ it is worth, ತುಂಬಾ ಚೆನ್ನಾಗಿದೆ, ಸಕ್ಕತ್ತಾಗಿದೆ ಅಂತಲೇ ಹೇಳ್ಬೋದು. Hello guys, welcome back. ಬೆಳಗ್ಗೆ ನಾನು ದೋಸೆ ಇದು ತಿಂಡಿ ಬ್ರೇಕ್ಫಾಸ್ಟ್ ಏನು ಮಾಡಿದ್ದೆ ಅದನ್ನು ಆದಮೇಲೆ ನಾನು ತಿರ್ಗಾ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ಈಗ ಈವ್ನಿಂಗ್ ಅಂದರೆ ಆಲ್ಮೋಸ್ಟ್ ನೈಟೇ ಅಂದ್ಕೊಳ್ಳಿ, 7:30 ಆಯಿತು ನೈಟೇ. ಈಗ ನೈಟಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಡ್ರೈ ಫ್ರೂಟ್ಸ್ ಉಂಡೆ ಮಾಡೋಣ ಅಂತ ಅಂದ್ಬಿಟ್ಟು, ಚಾರ್ವಿಕೆ ಇತ್ತೀಚೆಗೆ ಸ್ವಲ್ಪ ವೀಕ್ ಆಗಿಬಿಟ್ಟಿದ್ದಾನೆ ಹುಷಾರು ತಪ್ಪದ ಮೇಲಿಂದ. ಸೊ ಅಷ್ಟು ಸರಿಯಾಗಿ ತಿಂತಾಯಿಲ್ಲ. ಸೊ ಡ್ರೈ ಫ್ರೂಟ್ಸ್ ಉಂಡೆ ಆದರೆ ಯಾವ ಒಂದು ಅಥವಾ ಎರಡು ಡೈಲಿ ಆ ಥರದ್ದು ಕೊಟ್ಟರೆ ಸ್ವಲ್ಪ ಬಾಡಿ ಇಂಪ್ರೂವ್ ಆಗುತ್ತೆ. ಕೆನ್ನೆಲ್ಲ ಒಳ್ಕೊಂಡೋಗ್ಬಿಟ್ಟಿದೆ, ನೋಡೋಕ್ಕಾಗಲ್ಲ, ಬ್ಲಡ್ ಕೂಡ ಇಂಪ್ರೂವ್ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಮಾಡ್ಕೊತಾ ಇದ್ದೀನಿ ಅವನಿಗೆ ಮಾತ್ರನೇ. ಸೊ ಬನ್ನಿ ಹೋಗೋಣ, ಮಾಡೋಣ. ಈ ಥರ ಫಸ್ಟು ಡ್ರೈ ರೋಸ್ಟ್ ಮಾಡ್ಕೊತೀನಿ. ಎಲ್ಲ ಡ್ರೈ ಫ್ರೂಟ್ಸು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ ಅಷ್ಟೇ. ಈಗ ಇಷ್ಟು ಡ್ರೈ ಫ್ರೂಟ್ಸ್ ಹುರ್ಕೊಂಡಿದ್ದೀನಿ. ಬಾದಾಮಿ, ಪಿಸ್ತಾ, ಸನ್ಫ್ಲವರ್ ಸೀಡ್ಸು, ಪಂಪ್ಕಿನ್ ಸೀಡ್ಸು ಮತ್ತು ಮಸ್ಕ್ ಮೆಲನ್ ಸೀಡ್ಸು ಮತ್ತು ಗೋಡಂಬಿ, ಇಷ್ಟು ಡ್ರೈ ಫ್ರೂಟ್ಸ್ ಇತ್ತು. ಸೊ ಹಾಗಾಗಿ ಇಷ್ಟೇ. ಇನ್ನು ವಾಲ್ನಟ್ಸ್ ಅಂತ ಹಾಕಿದ್ರೆ ಚೆನ್ನಾಗಿರೋದು. ಸೊ ಇನ್ನೇನು ಖರ್ಜೂರ ಅದೊಂದು ಸ್ವಲ್ಪ ಹಾಕ್ತೀನಿ ಅಷ್ಟೇ, ಅದೇನೇನು ಹುರ್ಕೊಳ್ಳೋದಕ್ಕೆ ಹೋಗಲ್ಲ. ಸ್ವಲ್ಪ ಸ್ವಲ್ಪ ಒಂದು 2 ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡು ನೀರಿಗೆ ಒಂದೇ ಒಂಚೂರು ಸ್ಪೂನಲ್ಲಿ ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ಕರಗಿಸ್ಕೊಂಡಿದ್ದೀನಿ, ಏಕೆಂದರೆ ಉಂಡೆ ಕಟ್ಟಕ್ಕೆ ಹಾಕೋಣ ಅಂತ. ಇಲ್ಲಿ ಡ್ರೈ ಫ್ರೂಟ್ಸ್ ಪೌಡರ್ ನೋಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಉಂಡೆ ಕಟ್ಟಕ್ಕೆ ಈಸಿ ಆಗುತ್ತೆ. ಈಗ ಪೌಡರ್ನ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತೀನಿ. ಈ ಥರ ಬೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಉಂಡೆ ಥರ ಕಟ್ಟೋ ಥರ ಆಗಿದೆ. ಈಗ ಸ್ವಲ್ಪ ಬಿಸಿ ಇದೆ, ಕೈಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸಣ್ಣ ಸಣ್ಣ ಉಂಡೆ ಮಾಡ್ಕೊತೀನಿ. ಚಾರ್ವಿಗೆ ಕೊಡೋದ್ರಿಂದ ಸ್ವಲ್ಪ ಉಂಡೆ ಮಾಡ್ಕೊತೀನಿ.
ಈ ಥರ ಮಾಡಿಕೊಂಡು ಪ್ಲೇಟಲ್ಲಿ ಇಟ್ಕೊಂಡು ಸ್ವಲ್ಪ ಆರಿದ್ಮೇಲೆ ಒಂದು ಸ್ಟೋರೇಜ್ ಬಾಕ್ಸಿಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಅದು ಉಂಡೆ ಕಟ್ಟೋಕ್ಕಾಗ್ತಾಯಿಲ್ಲ ಅಂದರೆ ಸ್ವಲ್ಪ ತುಪ್ಪ ಬೆವರು ಮಾಡಿಕೊಂಡು ಈಸಿಯಾಗಿ ಕಟ್ಬೋದು, ಬೇಗ ಮಾಡ್ಬೋದು. ಒಂದು 10 ಮಿನಿಟ್ಸಲ್ಲೆಲ್ಲ ಆಗೋಗುತ್ತೆ ಇದಂತೂ. ಇಷ್ಟು ಲಾಡೂಸ್ ಆಗಿದ್ದು ಡ್ರೈ ಫ್ರೂಟ್ಸ್ ಲಾಡು ಎಲ್ಲ ಪುಟ್ ಪುಟಾಣಿ, ಕ್ಯಾಮ್ರಾದಲ್ಲಿ ಒಂದು ಸ್ವಲ್ಪ ದೊಡ್ಡದು ಕಾಣಿಸ್ತಿದೆ ಅಷ್ಟೆ. ಅವನಿಗೆ ಡೈಲಿ ಒಂದು ಅಥವಾ ಎರಡು ಕೊಡೋ ಥರ ಒಂದು 10-12 ಇದೆ ಅಷ್ಟೆ. ಸೊ ಈ ಥರದ್ದೊಂದು ಟೈಟ್ ಸ್ಟೋರೇಜ್ ಕಂಟೈನರಲ್ಲಿ ಹಾಕ್ಬಿಟ್ಟು ಇಡ್ತೀನಿ, ಮೆತ್ತಗೂ ಆಗಲ್ಲ. ಸೊ ನಮ್ಮ ಏರಿಯಾ ಸರೌಂಡಿಂಗ್ನಲ್ಲಿ ತುಂಬ ಜನ ಗಣೇಶ ಕೂರಿಸಿದ್ರು. ಅದರಲ್ಲಿ ಒಂದು ಗಣೇಶ ನೋಡ್ಬೋದು, RCB cup Ganesha. ತುಂಬ ಡಿಫ್ರೆಂಟಾಗಿ ಯೂನಿಕ್ಕಾಗಿ ಯೋಚನೆ ಮಾಡಿ ಮಾಡಿದ್ದಾರೆ ಗಣೇಶನ ಅಂತಲೇ ಹೇಳ್ಬೋದು. ನಾನು ಫಸ್ಟ್ ಟೈಮ್ ಈ ಥರ ಡಿಫ್ರೆಂಟಾಗಿ ಗಣೇಶನ ನೋಡಿದ್ದು, ಅದು ಕಪ್ ಮೂಲಕ, RCB cup ಮೂಲಕ ಗಣೇಶ ತುಂಬ ಚೆನ್ನಾಗಿತ್ತು, ಖುಷಿನೂ ಆಯಿತು. ಅದು ಮೆರವಣಿಗೆ ಅದು ನೋಡೋಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ವಯಸ್ಸಲ್ಲೆಲ್ಲ ಈ ಥರದ್ದು ನೋಡ್ತಿದ್ದು, ತುಂಬ ವರ್ಷ ಆದಮೇಲೆ ಇವಾಗ ನೋಡ್ತಾ ಇರೋದು ಗಣೇಶಂದು ಅದೆಲ್ಲ. ಸೊ ಪಟಾಕಿ ಅಂತೂ ಸಿಕ್ಕಾಪಟ್ಟೆ ಹೊಡಿತಾ ಇದ್ರು. ನನ್ನ ಮಗ ಒಂಚೂರು ಎದುರ್ಕೊತಾ ಇರಲಿಲ್ಲ, ಅದೇ ಆಶ್ಚರ್ಯ ಆಗ್ತಿತ್ತು. ಎಲ್ಲ ಮಕ್ಕಳು ಕಿರ್ಚ್ಕೊಂಡು ಅಳ್ತಾ ಇದ್ರು ಸೌಂಡಿಗೆಲ್ಲ ಭಯಪಟ್ಟು ಅವ್ರ ಅಮ್ಮನೆಲ್ಲ ತಬ್ಕೊಂಡ್ಬಿಟ್ಟಿದ್ರು. ಆದರೆ ನನ್ನ ಮಗ ಏನು ಒಂಚೂರು ಏನೋ ಆಗೇ ಇಲ್ವೇನೋ ಅನ್ನೋಂಗೆ ಕಾಮನಾಗಿ ನೋಡ್ತಾ ಇದ್ದಾನೆ, ದೊಡ್ಡವ್ರ ಥರನೇ. ನನಗೆ ನೋಡಿ ಆಶ್ಚರ್ಯ ಆಗೋಯ್ತು. ಮನೇಲಾದರೆ ಸ್ವಲ್ಪ ಎದುರ್ಕೊತಾನೆ, ಮೇ ಬಿ ಅದು ನೋಡಿ ನೋಡಿ ಅವನಿಗೆ ಪಟಾಕಿ ಹೊಡಿಯೋದು ಅಭ್ಯಾಸ ಆಗಿರೋ ಥರ ಅನ್ಸ್ಬಿಟ್ಟಿರ್ಬೇಕು ಅನಿಸುತ್ತೆ. ಸೊ ಈ ಗಣೇಶ ಅಂತೂ ತುಂಬಾ ಚೆನ್ನಾಗಿತ್ತು, ಯುನೀಕ್ ಆಗಿ ಅಂತಲೇ ಹೇಳ್ಬೋದು. ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. Thanks for watching, ಧನ್ಯವಾದಗಳು.